ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿ ಯೂನಿಯನ್ ಬ್ಯಾಂಕ್ನ ಉಡುಪಿ ಪ್ರಾದೇಶಿಕ ಕಚೇರಿ ವತಿಯಿಂದ ಎಂಎಸ್ಎಂಇಗಳಿಗಾಗಿ ಆಯೋಜಿಸಿದ್ದ ಸಾಲ ಮೇಳಕ್ಕೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಇಂದು ಚಾಲನೆ ನೀಡಿದರು. ಜಿಲ್ಲಾಧಿಕಾರಿ ಡಾ ವಿದ್ಯಾಕುಮಾರಿ, ಯೂನಿಯನ್ ಬ್ಯಾಂಕ್ನ ಮಹಾಪ್ರಬಂಧಕ ವಿಎಸ್ಎಸ್ ಶಾಸ್ತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉಡುಪಿ ಜಿಲ್ಲೆಗೆ ನೀವು ಬರ್ತೀರಾದ್ರೆ
ಮೊದಲ ಕಂತಾಗಿ ಸುತ್ತು ನಿಧಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಏನಿದೆ, ಕೆನರಾ ಬ್ಯಾಂಕ್ ಇರಬಹುದು,
ಹಾಗೂ ಈ ಬಗ್ಗೆ ಜಿಲ್ಲಾಡಳಿತದ
को लेके आइए प्लीज। काटपाड़ी सनत कामत।
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಬ್ಯಾಂಕುಗಳು ನೀಡುವ ಸಾಲ ಸೌಲಭ್ಯಗಳಿಂದ ಜನರು ಸ್ವಂತ ಉದ್ಯಮಗಳನ್ನು ಆರಂಭಿಸಿ ಆರ್ಥಿಕವಾಗಿ ಸದೃಢರಾಗಲು ಸಹಕಾರಿಯಾಗುತ್ತದೆ.
ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಡವರ ಮನೆ ಬಾಗಿಲನ್ನ, ಬಡವರ ಮನಸ್ಸನ್ನ, ಬಡವರ ಬಡವರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ, ಬಡವರ ಕೈ ಹಿಡಿಯುವಂತ
ಅರ್ಹ ಫಲಾನುಭವಿಗಳಿಗೆ ಆರ್ಥಿಕ ಶಕ್ತಿ ತುಂಬುವ ಕೆಲಸವನ್ನು ಬ್ಯಾಂಕುಗಳು ಸಮರ್ಪಕವಾಗಿ ನಿರ್ವಹಿಸುವ ಮೂಲಕ ಪ್ರೋತ್ಸಾಹಿಸಬೇಕು ಎಂದರು.
ಪ್ರೀತಿಯಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೂಲಕ ಸಾಮಾನ್ಯ ಜನರ ಆರ್ಥಿಕ ಶಕ್ತಿ ತುಂಬುವಂತ ಕೆಲಸಗಳಾಗಲಿ, ಸ್ವಂತ ಉದ್ಯೋಗದ ಮೂಲಕ ಬದುಕು ಕಟ್ಟುವಂತ ಒಂದು ವ್ಯವಸ್ಥೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಶಕ್ತಿ ಕೊಡಲಿ.
ಜಿಲ್ಲಾಧಿಕಾರಿ ಡಾ ವಿದ್ಯಾಕುಮಾರಿ, ಎಂಎಸ್ಎಂಇಗಳಿಗೆ ಆರ್ಥಿಕ ಉತ್ತೇಜನ ಅಗತ್ಯವಾಗಿದೆ. ಇದರಿಂದ ಸ್ಥಳೀಯ ಮಟ್ಟದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚುತ್ತವೆ ಎಂದು ತಿಳಿಸಿದರು.
ಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ ಪ್ರತಿಯೊಂದು. ಅದರ ಜೊತೆಗೆ ಇನ್ನಷ್ಟು ಪ್ರೋತ್ಸಾಹಕದಾಯಕವಾಗಿ ಈ ಸ್ಕೀಮ್ಗಳಿಗೆ ಸಬ್ಸಿಡಿ ಕೂಡ ಕೊಡುವಂತ ಯೋಜನೆ ಜಿಲ್ಲಾ ಕೈಗಾರಿಕಾ ಕೇಂದ್ರ ಏನಿದೆ ಅಲ್ಲಿ ಕೊಡುವಂಥದ್ದು ಇದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅನುಷಾ ಶೆಟ್ಟಿ, ನಾರಿ ಶಕ್ತಿ ವಂದನಾ ಯೋಜನೆಯಡಿ ಸಾಲ ದೊರೆತಿದ್ದು ಬೇಕರಿ ಉದ್ದಿಮೆ ನಡೆಸಲು ನೆರವಾಗಿದೆ ಎಂದರು.
ಪ್ರೋಗ್ರಾಮ್ ಯೂನಿಯನ್ ಬ್ಯಾಂಕ್ ನಮ್ಮ ಎಲ್ಲ ಮಹಿಳಾ ಉದ್ಯಮಿಗಳಿಗೆ ತುಂಬಾ ಉಪಯೋಗಕಾರಿಯಾಗಿದೆ. ಎಲ್ಲ ಸ್ಕೀಮ್ಸ್ಗಳ ಬಗ್ಗೆ ನಮಗೆ ಕರೆಕ್ಟ್ ಡೀಟೇಲ್ಸ್ ಇರುವುದಿಲ್ಲ. ಇವತ್ತು ನಮಗೆ ಎಲ್ಲರೂ ಬಿಡಿಸಿ ಬಿಡಿಸಿ ಹೇಳಿದ್ರಿಂದ ಹೆಚ್ಚಿನವರಿಗೆ ಉಪ ಉಪಯೋಗ ಆಗಿದೆ ಅಂತ ನಾನು ಬಯಸುತ್ತೇನೆ.
ಫಲಾನುಭವಿ ಜಯಕರ ಆಚಾರ್ಯ ತಾವು ಪಿಎಂ ವಿಶ್ವಕರ್ಮ ಯೋಜನೆಯ ಫಲಾನುಭವಿಯಾಗಿದ್ದು ಅನುಕೂಲ ಪಡೆದಿರುವುದಾಗಿ ವಿವರಿಸಿದರು.
ಉಡುಪಿಯಲ್ಲಿ. ಅದರಿಂದ ಮತ್ತೆ ಟ್ರೈನಿಂಗ್ ಆದಮೇಲೆ ನಮಗೆ ಒಂದು ಲಕ್ಷ ಲೋನು ಕೊಟ್ಟಿದ್ದರು ನಮ್ಮ ಯೂನಿಯನ್ ಬ್ಯಾಂಕ್ ಮುದೋಡಿಯಿಂದ. ಅದರಿಂದ ಸ್ವಲ್ಪ ಸ್ವಲ್ಪ ಇಲ್ಲ ಬೆಳ್ಳಿ ಚಿನ್ನ ಎಲ್ಲ ತಗೊಂಡು ಸ್ವಲ್ಪ ಇಂಪ್ರೂವ್ ಮಾಡಿ ಕೆಲಸ ಮಾಡ್ತಿದ್ದೇನೆ. ಅದನ್ನು ಪ್ರತಿ ತಿಂಗಳು ಒಂದು ಕಟ್ಟಲಿಕ್ಕೆ ಬರ್ತದೆ. ಆ ರೀತಿಯಾಗಿ ಎಲ್ಲರಿಗೂ ಈ ರೀತಿ ಎಲ್ಲ ಎಲ್ಲರಿಗೂ ಇದರಿಂದ ಪ್ರಯೋಜನ ಆಗಿದೆ ಅಂತ ಹೇಳಿ ನನ್ನ ಒಂದು ಭಾವನೆ.
ಆಶಾಲತಾ ಗ್ರಾಮೀಣ ಭಾಗದ ಮಹಿಳೆಯರು ಸಣ್ಣ ಉದ್ದಿಮೆಗಳನ್ನು ಆರಂಭಿಸಲು ಹಾಗೂ ಆರ್ಥಿಕ ಚಟುವಟಿಕೆಗಳನ್ನು ನಡೆಸಲು ಸಾಲ ಮೇಳದಿಂದ ಉತ್ತೇಜನ ದೊರೆತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಕ್ಕೂಟದಲ್ಲಿರುವ ಸಂಘದ ಮಹಿಳೆಯರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹತ್ತಿ ಬತ್ತಿ ತಯಾರಿಕೆ, ಆ, ಹಾಳೆ ತಟ್ಟೆ ತಯಾರಿಕೆ, ಹೈನುಗಾರಿಕೆ, ಆ, ಮತ್ತೆ ತಿಂಡಿ, ಬೇಕರಿ ತಿಂಡಿಗಳ ತಯಾರಿಕೆ ಮಾಡಿ ಬೇಕರಿಗಳಿಗೆ ಸೇಲ್ ಮಾಡೋದು, ಇನ್ನಿತರ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಮಗೆ ಬ್ಯಾಂಕಿನ ವತಿಯಿಂದ ಆ, ಎರಡು ಮೂರು ದಿವಸದ ಕೃತಕ ಆಭರಣ ತಯಾರಿಕೆಯ ತರಬೇತಿಯನ್ನು ನೀಡಿದ್ದಾರೆ.